ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetsKannada ಚಾನಲ್. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹೀಗಾಗಿ ದಯವಿಟ್ಟು ಶೇರ್ ಮಾಡಿ ವಿಡಿಯೋನ. ಬನ್ನಿ ವಿಡಿಯೋ ಕಡೆ ಹೋಗೋಣ. German shepherd ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ಗಂಡು ಮರಿಗಳಿದೆ ಮತ್ತು ಹೆಣ್ಣು ಮರಿಗಳು ಕೂಡ ಅವೈಲೇಬಲ್ ಇದೆ. ಮರಿಯ ಪ್ರೈಸ್ ಬಂದು ನಿಮಗೆ ಹನ್ನೊಂದು ಸಾವಿರ ಹೇಳಿದ್ದಾರೆ. ಹಾಗೂ ಇದರ ಏಜ್ ಬಂದು ಟ್ವೆಂಟಿ ಫೈವ್ ಡೇಸ್, ಇಪ್ಪತ್ತೈದು ದಿನದ ಮರಿ ಇದು. ಪಪ್ಪಿ ಡಿವಾರ್ಮಿಂಗ್ ಮಾಡಿದ್ದಾರೆ, ಇನ್ನೂ ವ್ಯಾಕ್ಸಿನ್ ಇನ್ನೂ ಆಗಿಲ್ಲ. ಇದರ ಲೊಕೇಶನ್ ಬಂದು ದಾವಣಗೆರೆ. ಓನರ್ ಬಂದು ಪ್ರಹ್ಲಾದ್ ಕುಮಾರ್ ಅಂತ. ಅವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗೆ ಅದರ ಮದರ್ನ ನೋಡಿ, ಮದರ್ ತುಂಬ ಚೆನ್ನಾಗಿದೆ. ಹಾಗೆ ಫಾದರ್ ಫೋಟೋ ಇದು. ಮರಿ ಬೇಕಾದವರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.